Navakarnatakatv, ಜನಪರ ನ್ಯಾಯಪರ.
FIR ಮಾಡಿಸಿದ್ದಾರೆ. ಯಾರ ಮೇಲೆ ಮಾಡಿಸಿದ್ದಾರೆ? ಇವ್ರ ಮೇಲೆ ಮಾಡಿಸಿದಾರಾ? ಯಾರ್ಯಾರು ಮಾಡಿದ್ದಾರೆ ಅಂತ ಮಾಡಿಸಿದಾರಾ?
ನಮಸ್ತೆ, ನವ ಕರ್ನಾಟಕ ಟಿವಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿಯಲ್ಲಿ ನಕಲಿ ಸಹಿ ವಿವಾದ ಇದೀಗ ದೊಡ್ಡ ಮಟ್ಟದ ದಂಧೆ ಪ್ರಕರಣವಾಗಿ ಮೂಡಿಬಂದಿದ್ದು, ಗ್ರಾಮದಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ.
ಬೇರೆ ಬೇರೆ ರೀತಿಲಿ ಇದು ಮಾಡಕ್ಕೆ ಹೋಗ್ತಾರೆ. ಅದರಿಂದ ನಾವು ಖಂಡಿತ ಇದ್ರ ಬಗ್ಗೆ ನಾವು ಬದ್ಧವಾಗಿದ್ದೀವಿ. ಕಾಂಗ್ರೆಸ್ ರೈತರ ಪರವಾಗಿದೆ, ಪ್ರಾಮಾಣಿಕವಾಗಿರೋರ ಪರವಾಗಿದೆ. ಯಾರು ನಕಲಿ ಸೈನ್ ಮಾಡಿದ್ದಾರೆ, ಯಾರು ದುಡ್ಡುಗಳು ತಿಂದಿದ್ದಾರೆ, ಯಾರು ಭ್ರಷ್ಟರಿದ್ದಾರೆ, ಯಾರು ಇಲಾಖೆಯಲ್ಲಿ ಸೇರ್ಕೊಂಡಿದ್ದಾರೆ, ಇದನ್ನು ಕಂಡುಬಿಟ್ಟು ಬೇರೆ ಬೇರೆ ಯಾರು ಮಾಡಿಕೊಟ್ಟಿದ್ದಾರೆ ಅಷ್ಟ್ರ ಬಗ್ಗೆ ಕೂಡ ತನಿಖೆ ಆಗಬೇಕು. ಕೇವಲ ಇಷ್ಟಕ್ಕೆ 32ಕ್ಕೆ ನಾವು ಸೀಮಿತಗೊಳಿಸಲ್ಲ. ಏನೇನು ನಡೆದಿದ್ದಾವೆ ಇಲಾಖೆಯಲ್ಲಿ. ಮೊನ್ನೆ 4-1 ಮಾಡಿದಂಥ ಸಂದರ್ಭದಲ್ಲಿ ಫಾರೆಸ್ಟ್ ಜಾಗನೆಲ್ಲ ರೈತರಿಗೆ ಇವರೇ ಅಧಿಕಾರಿಗಳು ಮುಂದೆ ನಿಲ್ಸ್ಕೊಂಡು ಬಿಡಿಸ್ಕೊಟ್ಬಿಟ್ರಪ್ಪ ರೈತರಿಗೆ. ಹೇಳ್ಬೋದಾಯ್ತು, ಸರ್ಕಾರದ ಗಮನ ಇಷ್ಟು ವರ್ಷದಿಂದ ಮಾಡಿದ್ದಾರೆ ಅಂತ ಹೇಳ್ಬೋದಾಯ್ತು.
ಸ್ಥಳೀಯ ಆಡಳಿತದ ವಿವಿಧ ದಾಖಲೆಗಳಲ್ಲಿ ನಕಲಿ ಸಹಿ ಹಾಕಿರುವ ಆರೋಪ ಎದುರಾಗಿದ್ರೆ, ಇದಕ್ಕೆ ಇದೀಗ ನೂರಾರು ನಕಲಿ ಸಾಗುವಳಿ ಚೀಟಿ ವಿತರಣೆ ಮತ್ತು ಕೋಟಿ ಕೋಟಿ ಹಣದ ಲೂಟಿ ಕೂಡ ಸೇರಿಕೊಂಡಿದ್ದು ಪ್ರಕರಣ ಮತ್ತಷ್ಟು ಗಂಭೀರವಾಗಿದೆ. ಈ ಹಿನ್ನೆಲೆ ಸಂಪೂರ್ಣ ತನಿಖೆ ನಡೆಸಬೇಕು ಅಂತ ಗ್ರಾಮಸ್ಥರು, ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಆಗ್ರಹಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಹಾಗೂ ಸರ್ಕಾರಿ ದಾಖಲೆಗಳಲ್ಲಿ ಕಂಡುಬಂದಿರುವ ಕೆಲವು ಸಹಿಗಳು ಮೂಲ ಅಧಿಕಾರಿಗಳದ್ದೇ ಅಲ್ಲವೆಂಬುದು ಗಮನಕ್ಕೆ ಬಂದಿದ್ದು, ಈ ಸಹಿಗಳು ಫೇಕ್ ಸಿಗ್ನೇಚರ್ ಅಂತ ಈಗ ಗುರುತಿಸಲಾಗಿದೆ. ಇನ್ನು ನಕಲಿ ಸಹಿ ದಾಖಲೆಗಳಲ್ಲಿ ಕಾಣಿಸಿಕೊಂಡಿರುವ ವ್ಯಕ್ತಿ ಸರ್ವೇರ್ ಅಲ್ಲ ಎಂದು ಗ್ರಾಮಸ್ಥರು ಸ್ಪಷ್ಟಪಡಿಸಿದ್ದಾರೆ.
ಬೇರೆ ರೀತಿ ಆಟ ಶುರು ಮಾಡ್ಕೊಂಡಾಗ 32 ಜನ ಮತ್ತೆ ಮಾಡಿ ಹೇಳಿದ್ರೆ ಇದು ಕೊಟ್ಟರು ಅವ್ರಿಗೇನು ಗೊತ್ತು, ಅಮಾಯಕರು ಇವರು ಈ ಥರದ್ದು ಫೋರ್ಜರಿ ಸೈನು ಅಥವಾ ಇನ್ನೊಂದು ಅಂತ ಗೊತ್ತಿಲ್ಲ ಅವ್ರಿಗೆ. ಅವರೇ ಮಾಡಿದ್ರು. AC ಅವರಿಗೆ ಮತ್ತೊಂದು ಲೆಟರ್ ಕೊಟ್ಟಿದ್ದಾರೆ, ನಮ್ಮದು ಖಾತೆ ಮಾಡಿಕೊಡಿ ಅಂತ. ಅವಾಗ ಕಾಂಟ್ರವರ್ಸಿ ಸ್ಟಾರ್ಟ್ ಆಗೈತೆ, ಹಣಕಾಸಿನ ವ್ಯವಹಾರಗಳು ಸ್ಟಾರ್ಟ್ ಆಗಿದೆ. ಆ ಸಂದರ್ಭದಲ್ಲಿ ಏನಾಗಿದೆ, 4 ಜನ ಕಿಂಗ್ ಪಿನ್ಗಳು ಇದರಲ್ಲಿ ಸೇರ್ಕೊಂಡಿದ್ದಾರೆ. ಹೊರಗಡೆಯಿಂದ ಇಬ್ಬರು ಜಿಲ್ಲಾ ಪಂಚಾಯತಿಗೆ ಆಕಾಂಕ್ಷಿಗಳು, ಶೆಟ್ಟಿಕೆರೆ ಜಿಲ್ಲಾ ಪಂಚಾಯತಿಗೆ ಒಬ್ಬರು ಆಕಾಂಕ್ಷಿ, ನಿಮ್ಮ ಎಂತ ಸಹ ಆ ಕಡೆ ನಿಮ್ಮ ಕಡೆ ವೈದ್ಯಕಟ್ಟೆ ಟಿಕೆಟ್ ಆಕಾಂಕ್ಷಿ ಒಬ್ಬರು, ಅವರು ಒಂದೇ ಪಕ್ಷದವರು ಅವರಿಬ್ಬರು. ಅದರಿಂದ ಇವರು ಇದಾದಾಗ ಏನಾಗಿದೆ, ಮತ್ತೆ ತಹಸೀಲ್ದಾರ್ಗೂ MLA ಅವ್ರಿಗೂ ಸಣ್ಣ ಪುಟ್ಟ ಇದಾಗೆ ಮಾಡಿದ್ದಾರೆ. ತಹಸೀಲ್ದಾರ್ ಅಂತಿಮವಾಗಿ ಮಾಡಿದ್ದಾರೆ, ಬಗರ್ಹುಕುಂ ಸಮಿತಿ ಗಮನಕ್ಕೆ ತಂದಿಲ್ಲ.
ಈ ಸಹಿಗಳಲ್ಲಿ ಇರುವುದು ಫೇಕ್ ಸರ್ವೇಯರ್ ಆಗಿದ್ದು, ಈ ಹಿಂದೆ ಇದ್ದ ಒರಿಜಿನಲ್ ಸರ್ವೇಯರ್ ಕುಲಕರ್ಣಿ ವರ್ಗಾವಣೆಗೊಂಡಿದ್ದಾರೆ ಎಂದು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಈ ನಡುವೆಯೇ ಡಿಎಸ್ಎಸ್ ಸದಸ್ಯರು ಮತ್ತು ಆಟೋ ಚಾಲಕರ ಸಂಘಗಳು ಗ್ರಾಮದಲ್ಲಿ ಜಂಟಿಯಾಗಿ ಪ್ರತಿಭಟನೆ ಮಾಡಿ ನಕಲಿ ಸಹಿ ಮತ್ತು ನಕಲಿ ಸಾಗುವಳಿ ಚೀಟಿ ದಂಧೆಯಿಂದ ಗ್ರಾಮಸ್ಥರಿಗೆ ಅನ್ಯಾಯವಾಗ್ತಾ ಇದೆ, ತಪ್ಪಿತಸ್ಥರು ತಕ್ಷಣ ಬಂಧಿಸಬೇಕು ಅಂತ ಆಗ್ರಹಿಸಿದರು.
ಇಲಾಖೆಯವರು ಏನೇನು ಕೇಸ್ ವರ್ಕರ್ಸ್ ಇರ್ತಾರೆ ಅವರ ನಡುವೆ ಒಂದು ಸಂಘರ್ಷ.
ಸ್ಟಾರ್ಟ್ ಆಯಿತು. ಸಂಘರ್ಷ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲಿ ಏನು ಗ್ರೇಡ್ 2 ತಹಶೀಲ್ದಾರರು ಒಬ್ಬ ಹೆಣ್ಮಗಳು, ಇಲ್ಲ ಇವು ಸರ್ ತಹಶೀಲ್ದಾರರು ಸಹಿ ಮಾಡಿರೋದಲ್ಲ, ಇವು ಒರಿಜಿನಲ್ ಸಹಿ ಅಲ್ಲ ಇದು, ಮತ್ತು ಸರ್ವೇಯರು ಈಗಲೇ ಹೋಗಿ 6 ವರ್ಷ ಆಗೈತೆ ಬೇರೆ ಕಡೆಗೆ, ಅವ್ರ ಸಹಿ ಐತೆ, ಇದು ನಕಲಿ ಸಹಿ ಅಂತ ಒಬ್ಬ ಹೆಣ್ಮಗಳು ಕಂಡಿಡಿದರು. ಕಂಡಿಡಿದಂಥ ಸಂದರ್ಭದಲ್ಲಿ ಇವ್ರೇನು ಮಾಡಿದ್ದಾರೆ, MLA ಅವರು ಮತ್ತು ತಹಶೀಲ್ದಾರ್ ಸೇರ್ಕೊಂಡು ಇದನ್ನು ತನಿಖೆಗೆ ಒಳಪಡಿಸ್ಬೇಕು ಅಂತ ಹೇಳ್ಬೇಕಾಗಿತ್ತು, ಮೇಲಧಿಕಾರಿಗಳಿಗೆ ಪತ್ರ ಬರೀಬೇಕಾಗಿತ್ತು, ಮತ್ತು ಭಗವತ್ಕುಂ ಸಮಿತಿಗೆ ತರಬೇಕಾಗಿತ್ತು ಈ ಥರ ಆಗಿದೆ ಅಂತ. ಇದುವರೆಗೂ ಕೂಡ ಭಗವತ್ಕುಂ ಸಮಿತಿಗೆ ತಂದಿಲ್ಲ ನಮ್ಮ ಸದಸ್ಯರು.
ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದ್ದು, ಒಂದೇ ಬಾರಿ 32 ರೈತರ ವಿರುದ್ಧ ಎಫ್ಐಆರ್ ದಾಖಲಿಸಿರುವುದು. ರೈತರು ಇದನ್ನ ತೀವ್ರವಾಗಿ ವಿರೋಧಿಸಿ, ನಾವು ಯಾವುದೇ ಸಹಿ ಮಾಡಿಲ್ಲ, ನಮ್ಮ ಹೆಸರು ಮತ್ತು ದಾಖಲೆಗಳನ್ನ ದುರುಪಯೋಗ ಮಾಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನೂರಾರು ನಕಲಿ ಸಾಗುವಳಿ ಚೀಟಿಗಳು ಹೊರಬಿದ್ದಿದ್ದು ಕೋಟಿ ಕೋಟಿ ಹಣ ಲೂಟಿಯಾಗಿದೆ. ನಕಲಿ ಸಹಿ ದಂಧೆಯೊಂದಿಗೆ ಎಲ್ಲವನ್ನೂ ಕೂಡ ಸೇರಿಸಿ ಸಮಗ್ರ ತನಿಖೆ ಆಗಬೇಕು. ನಿರಪರಾಧ ರೈತರ ಮೇಲೆ ಎಫ್ಐಆರ್ ಮಾಡೋದ್ರಿಂದ ನಿಜವಾದ ಅಪರಾಧಿಗಳು ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ ಎಂದು ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಿಡಿ ಚಂದ್ರಶೇಖರ್, ಪಿಟಿ ಚಿಕ್ಕಣ್ಣ, ಚಿನ್ನಬಸವಣ್ಣ, ಕೃಷ್ಣೇಗೌಡ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಪೊಲೀಸರು ಈಗಾಗಲೇ ಸಂಬಂಧಿತ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದು, ಭೂ ಮ್ಯೂಟೇಷನ್ ಒಪ್ಪಂದ ಪತ್ರಗಳು ಹಾಗೂ ಸಾಗುವಳಿ ಚೀಟಿಯಲ್ಲಿ ನಕಲಿ ಸಹಿ ಬಳಕೆಯಾದ ಪ್ರಕರಣವನ್ನು ಕೂಡ ತನಿಖೆಗೆ ಒಳಪಡಿಸಲಾಗಿದೆ. ಗ್ರಾಮಸ್ಥರು, ಸಂಘಟನೆಗಳು ಮತ್ತು ಕಾಂಗ್ರೆಸ್ ನಾಯಕರ ಒಕ್ಕೂಟ ಆಗ್ರಹ ಪಡಿಸಿರುವಂತದ್ದು, ನಿಜವಾದ ಆರೋಪಿಗಳನ್ನ ಪತ್ತೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳಬೇಕು, ರೈತರಿಗೆ ಅನ್ಯಾಯವಾಗಬಾರದು ಅಂತ ಒತ್ತಾಯಿಸಿದ್ದಾರೆ.
ರೈತರಿಗೆ ಗೊತ್ತಿಲ್ಲ. ಅದಾದಮೇಲೆ ಕಳೆದ ಒಂದು ತಿಂಗಳಿಂದ ಈ ಒಂದು ನಮ್ಮ ಚಿಕ್ಕನಾಯಕನಹಳ್ಳಿ ಅಭಿವೃದ್ಧಿ ಗ್ರೂಪ್ನಲ್ಲಿ ಸ್ಟಾರ್ಟ್ ಆಯಿತು. ಈ ಥರ ನಕಲಿ ಅಂತೆ, ಟೀ ಪುಡಿ ಅಂತೆ, ಖಾರದ ಪುಡಿ ಅಂತೆ, ಈ ಥರದವೆಲ್ಲ ಚರ್ಚೆ ಸ್ಟಾರ್ಟ್ ಆಗಿ ಫೈನಲ್ ಆಗಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಹೋರಾಟಗಾರರು ಸೇರ್ಕೊಂಡು ಏನು ಮಾಡಿದ್ರು, ಇದನ್ನು ತಾತ್ವಿಕ ಘಟ್ಟ ಮುಟ್ಟಿಸ್ಬೇಕು ಅಂತ ಹೇಳಿ ಮಾಡಿದಾಗ ಏನು ಮಾಡಿದ್ರು, ಕಳೆದ 3-4 ದಿವಸದಿಂದ FIR ಮಾಡಿಸಿದ್ದಾರೆ. ಯಾರ ಮೇಲೆ ಮಾಡಿಸಿದ್ದಾರೆ? ಇವ್ರ ಮೇಲೆ ಮಾಡಿಸಿದಾರಾ? ಯಾರ್ಯಾರು ಮಾಡಿದ್ದಾರೆ ಅಂತ ಮಾಡಿಸಿದಾರಾ? ನಕಲಿ ಸಹಿ ಮಾಡಿದ್ರು ಮಾಡಿಸಿದಾರಾ? ಇಲ್ಲ, ರೈತರ ಮೇಲೆ ಮಾಡಿಸಿದ್ದಾರೆ. ಇದು ಬಹಳ ಅನ್ಯಾಯ. ರೈತರು ಅಮಾಯಕರು. ಈಗ ಏನಾಗಿದೆ ಅಂದರೆ, ಇವ್ರು ಈ ಥರ ಮಾಡಲಿಕ್ಕೆ ಏನು ಕಾರಣ ಅಂದರೆ, ನಮ್ಮ ಕೃಷ್ಣ ಬೈರೇಗೌಡರು ಒಂದು ಕಾನೂನು ಜಾರಿಗೆ ತಂದ್ರು, ಈ ಥರದ್ದೆಲ್ಲ ಅಕ್ರಮ ನಡೆಯುತ್ತೆ ಅಂತ. ಯಾರು ನಿಜವಾದ ಗೈಮೆದಾರ ಇರ್ತಾನೆ ಅವನ ಜಾಗದಲ್ಲಿ ಗೈದಾನೆ ಅನ್ನೋದಕ್ಕೆ GPS ಮಾಡ್ತಾರೆ. GPS ಮಾಡಿಸಿದ್ರೆ ನೀವು ಅಲ್ಲಿದ್ದೀರಾ ಅಂತ ಕನ್ಫರ್ಮ್, ನಿಮ್ಮನ್ನು ಇಟ್ಕೊಂಡು ಮತ್ತೆ ನಿಮ್ಮ ಗೈದಿದ್ದೀರಾ ಅಂತ ಜಮೀನು GPS ಆಗುತ್ತೆ. ಆದರೆ ಇವರು GPS ಅನ್ನು ಯಾವಾಗ ಮಾಡಕ್ಕೆ ಶುರುವಾದ್ರೋ ಇವ್ರಿಗೆ ಯಾವುದೇ ರೀತಿಯ ವ್ಯವಸ್ಥೆ ಸರಿ.